ವಿಕಾಸ ಪುಸ್ತಕ ಬಹುಮಾನಕ್ಕೆ ಆಯ್ಕೆಯಾಗಿರುವ ಇನ್ನೊಂದು ಕೃತಿ, ಪ್ರಮುಖ ಕೃತಿ Anitha P Poojari ಅವರದ್ದು ಜಯಸುವರ್ಣರ ಯಶೋಗಾಥೆ ಸುವರ್ಣ ಯುಗ ಕೃತಿ. Anitha Takkode ಅವರು ವೇದಿಕೆ ಹತ್ರ ಬರಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಸಾಹಿತ್ಯ ವಲಯದಲ್ಲಿ ಅವರದ್ದು ಎದ್ದು ಕಾಣುವ ಹೆಸರು. ವಿಭಾಗದ ಪ್ರತಿಭಾನ್ವಿತ ವಿದ್ಯಾರ್ಥಿಯಾಗಿರುವ ಅವರು MB Kukken ಬಂಗಾರದ ಪದಕದೊಂದಿಗೆ ಪ್ರಥಮ ಶ್ರೇಣಿಯಲ್ಲಿ ಉತ್ತೀರ್ಣರಾಗಿದ್ದಾರೆ. ಕತೆ, ಕವಿತೆ, ಅಂಕಣ ಬರಹ, ಶೋಧ ಸಂಪ್ರಬಂಧ ಹೀಗೆ ಇದುವರೆಗೆ 8 ಕೃತಿಗಳು ಬೆಳಕು ಕಂಡಿವೆ. ಅವರ ನಿವಾಳಿಸಿಬಿಟ್ಟ ಕೋಳಿ ಕಥಾ ಸಂಕಲನಕ್ಕೆ ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಕೊಡಮಾಡುವ ಪ್ರಶಸ್ತಿ, ಮಾಣಿಕ್ಯ ಪ್ರಕಾಶನ ಹಾಸನದಿಂದ ಪದ್ಮಾವತಿ ವೆಂಕಟೇಶ ದತ್ತಿ ಪುರಸ್ಕಾರ, ಮೋಹನ ತರಂಗ ಮೋಹನ್ ಮಾರ್ನಾಡ್ ಅವರ ಕುರಿತು ಬರೆದಿರುವಂತಹ ಕೃತಿ ಅವರಿಲ್ಲಿ ಇದ್ದಾರೆ. ಆ ಕೃತಿಗೆ ಸರ್ಕಾರದ ಸಂಸ್ಕೃತಿ ಇಲಾಖೆಯ ನಗದು ಪುರಸ್ಕಾರ ದೊರೆತಿದೆ. ಹೀಗೆ ಅನೇಕ ಪ್ರಶಸ್ತಿ ಪುರಸ್ಕಾರಗಳನ್ನು ದೊರೆತಿರುವಂತಹ ಪ್ರತಿಭಾವಂತ ಲೇಖಕಿ Anitha Poojari ಅವರ ಸುವರ್ಣಯುಗ ಕೃತಿ ಈ ಬಾರಿಯ ವಿಕಾಸ ಬಹುಮಾನಕ್ಕೆ ಆಯ್ಕೆಯಾಗಿದೆ. ಅವರಿಗೆ ಮತ್ತೊಮ್ಮೆ ಅಭಿನಂದನೆ. ಎಲ್ರಿಗೂ ಅಭಿನಂದನೆಗಳು. ಇನ್ನೊಂದು ಕೃತಿ ಅಶೋಕ್ ಪಕ್ಕಳ್ ಅವರ ಶತಾಮೃತಧಾರೆ, ಅವರು ಇವತ್ತು ಉಪಸ್ಥಿತ.